ಎಲ್ಲ ಆಸ್ತಿ ಖರೀದಿ ಮತ್ತು ಮಾರಾಟಕ್ಕೆ ಈ 12 ದಾಖಲೆಗಳು ಇನ್ಮುಂದೆ ಕಡ್ಡಾಯವಾಗಿ ಸಬ್ಮಿಟ್ ಮಾಡಲೇಬೇಕು. ಜಮೀನು, ಮನೆಯ ಫ್ಲ್ಯಾಟ್ ಇದ್ದವರು ತಪ್ಪದೆ ಈ ವಿಡಿಯೋವನ್ನು ನೋಡಲೇಬೇಕು. ಹಾಗಾದರೆ ಏನಿದು ಮಾಹಿತಿ ಎಲ್ಲ ಸಂಪೂರ್ಣವಾಗಿ ನೋಡೋಣ. ಅದಕ್ಕೂ ಮುನ್ನ ನೀವು ಕೂಡ ಮನೆ, ಫ್ಲ್ಯಾಟ್ ಅಥವಾ ಜಮೀನನ್ನು ಏನಾದರೂ ಮಾರಬೇಕು ಅಥವಾ ಖರೀದಿ ಮಾಡಬೇಕು ಅಂತಿದ್ರೆ ತಪ್ಪದೆ ಈ ವಿಡಿಯೋವನ್ನು ಲೈಕ್ ಮಾಡಿ, ನಮಗೆ ಇನ್ನಷ್ಟು ವಿಡಿಯೋ ಮಾಡೋಕ್ಕೆ ಸ್ಫೂರ್ತಿ ನೀಡಿ.
ಇಡೀ ದೇಶದ ಎಲ್ಲ ಆಸ್ತಿಗಳ ಮಾಲೀಕರಿಗೆ ಯಾವುದೇ ಆಸ್ತಿ ಮಾರಾಟ ಅಥವಾ ಖರೀದಿಗೆ ಈ 12 ದಾಖಲೆಗಳು ಕಡ್ಡಾಯ. ಕೇವಲ ನೋಂದಣಿ ಅಂದ್ರೆ ರಿಜಿಸ್ಟರ್ ಮಾಡಿಕೊಂಡ್ರೆ ಆಸ್ತಿ ನಿಮ್ಮದಾಗೋದಿಲ್ಲ. ಈ ಬಗ್ಗೆ ಕೇಂದ್ರದಿಂದ ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶ ಜಾರಿ. ಇಡೀ ದೇಶಾದ್ಯಂತ ಯಾವುದೇ ಆಸ್ತಿ ಮಾರಾಟ ಅಥವಾ ಖರೀದಿಗೆ ಈ 12 ದಾಖಲೆಗಳು ಇದ್ರೆ ಮಾತ್ರ ಆಸ್ತಿಯು ಸಂಪೂರ್ಣ ಸ್ವಾಧೀನದಾರರ ಸ್ವತ್ತಾಗುತ್ತದೆ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ಮಹತ್ವದ ಆದೇಶ ಹೊರಡಿಸಲಾಗಿದ್ದು, ಪ್ರತಿಯೊಬ್ಬ ಜಮೀನಿನ ಮಾಲೀಕರಾದ ಪ್ರತಿಯೊಬ್ಬ ರೈತರು ಹಾಗೂ ಪ್ಲಾಟ್ಗಳನ್ನ ಹಾಕಿ ಮಾರಾಟ ಮಾಡುವ ಎಲ್ಲ ಡೆವಲಪರ್ಗಳಿಗೂ ಕೂಡ, ಜೊತೆಗೆ ಮನೆ ಮಾರಾಟ ಸೇರಿದಂತೆ ಎಲ್ಲ ಆಸ್ತಿಗಳ ಮಾರಾಟಗಾರರಿಗೂ ಕೂಡ ಹೊಸ ಆದೇಶ ಹೊರಡಿಸಲಾಗಿದೆ. ಈ 12 ದಾಖಲೆಗಳಿದ್ರೆ ಮಾತ್ರ ಆಸ್ತಿಯನ್ನ ಖರೀದಿ ಅಥವಾ ಆಸ್ತಿ ಮಾರಾಟ ಮಾಡಿ. ಇಲ್ಲ ಅಂದ್ರೆ ನೀವು ಸಬ್ ರಿಜಿಸ್ಟರ್ನಲ್ಲಿ ಮಾಡಿಕೊಂಡಿರುವಂತಹ ರಿಜಿಸ್ಟರ್ ಅಂದ್ರೆ ನೋಂದಣಿ ರದ್ದಾಗಬಹುದಾದ ಸಾಧ್ಯತೆ ಇದೆ. ಯಾವುದಕ್ಕೂ ನೀವು ಕೂಡ ಸ್ವಂತ ಜಮೀನು ಅಥವಾ ಪ್ಲಾಟ್ ಅಥವಾ ಮನೆ ಅಥವಾ ಜಾಗ ಹೀಗೆ ಯಾವುದೇ ಆಸ್ತಿಯ ಮಾಲೀಕರಾಗಿದ್ರೆ ಯಾವ ದಾಖಲೆಗಳನ್ನ ಕಡ್ಡಾಯವಾಗಿ ತರಲೇಬೇಕು ಸುಪ್ರೀಂ ಕೋರ್ಟ್ ತಿಳಿಸಿದೆ. ಹಾಗೂ ಸಬ್ ರಿಜಿಸ್ಟರ್ನಲ್ಲಿ ನೋಂದಣಿ ಮಾಡಿಸಿದ್ರೂ ಕೂಡ ಸಂಪೂರ್ಣ ಆಸ್ತಿಯ ಮಾಲೀಕತ್ವ ದೃಢೀಕರಿಸುವುದಿಲ್ಲ. ಯಾಕೆ, ಅದು ಹೇಗೆ ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ತಿಳಿದುಕೊಳ್ಳಲು ತಪ್ಪದೆ ವಿಡಿಯೋವನ್ನ ಕೊನೆವರೆಗೂ ನೋಡಿ. ನೀವು ಕೂಡ ಯಾವುದಾದ್ರೂ ಆಸ್ತಿ ಮಾಲೀಕರಾಗಿದ್ರೆ ವಿಡಿಯೋವನ್ನು ಈಗಲೇ ಲೈಕ್ ಮಾಡಿ. ಈಗ ಭಾರತದಲ್ಲಿ ಆಸ್ತಿ ಮಾಲೀಕತ್ವಕ್ಕೆ ನೋಂದಣಿ ಮಾತ್ರ ಸಾಕಾಗೋದಿಲ್ಲ, ಆದರೆ ಇತರೆ ಹಲವು ದಾಖಲೆಗಳು ಸಹ ಅಗತ್ಯವಾಗಿರ್ತವೆ. ಸುಪ್ರೀಂ ಕೋರ್ಟ್ ಈ ಬಗ್ಗೆ ಒಂದು ದೊಡ್ಡ ನಿರ್ಧಾರವನ್ನ ಮಾಡಿದೆ. ನೋಂದಣಿಯಿಂದ ಮಾತ್ರ ವ್ಯಕ್ತಿಯು ಆಸ್ತಿ ಅಥವಾ ಭೂಮಿಯ ಮಾಲೀಕತ್ವ ಅಥವಾ ಮಾಲೀಕತ್ವವನ್ನು ಪಡೆಯೋದಿಲ್ಲ. ಇದಕ್ಕಾಗಿ ಇತರೆ ಹಲವು ದಾಖಲೆಗಳು ಸಹ ಅಗತ್ಯವಾಗಿರ್ತವೆ ಎಂದು ಸುಪ್ರೀಂ ಕೋರ್ಟ್ ಹೇಳಿದೆ. ಭೂ ನೋಂದಣಿಯು ವ್ಯಕ್ತಿಯ ಹಕ್ಕನ್ನ ಬೆಂಬಲಿಸಬಹುದು, ಆದರೆ ಅದು ಆಸ್ತಿಯ ಕಾನೂನುಬದ್ಧ ಸ್ವಾಧೀನ ಅಥವಾ ನಿಯಂತ್ರಣಕ್ಕೆ ಸಮನಾಗಿರುವುದಿಲ್ಲ ಎಂದು ಸುಪ್ರೀಂ ಕೋರ್ಟ್ ತಿಳಿಸಿದೆ. ಈ ನಿರ್ಧಾರವು ದೇಶಾದ್ಯಂತ ಜಾಗೃತಿ ಮೂಡಿಸಿದೆ. ಆದರೂ ಇದು ಆಸ್ತಿ ಹೊಂದಿರುವವರು, ರಿಯಲ್ ಎಸ್ಟೇಟ್ ಡೆವಲಪರ್ಗಳ ಮೇಲೆ ಹೆಚ್ಚಿನ ಪರಿಣಾಮವನ್ನು ಬೀರಲಿದೆ. ಇದಕ್ಕೂ ಮೊದಲು ಎಲ್ರಿಗೂ ಕೂಡ ನೋಂದಣಿ ಇದ್ರೆ ಸಾಕು, ಅವರು ಅದರ ಮಾಲೀಕರೆಂದೇ ತಿಳಿದಾಯಿತು. ಆದರೆ ನ್ಯಾಯಾಲಯದ ತೀರ್ಪಿನ ಪ್ರಕಾರ ಆಸ್ತಿಯ ಸಂಪೂರ್ಣ ಕಾನೂನುಬದ್ಧ ಮಾಲೀಕತ್ವಕ್ಕೆ ನೋಂದಣಿ ಮಾತ್ರ ಸಾಕಾಗೋದಿಲ್ಲ. ಇದಕ್ಕಾಗಿ ನೀವು ಕಾನೂನುಬದ್ಧವಾಗಿ ಸಂಪೂರ್ಣ ಮಾಲೀಕತ್ವವನ್ನು ಹೊಂದಿರಬೇಕು. ಇದು ಆಸ್ತಿ ವಿವಾದಗಳು ಮತ್ತು ವಂಚನೆ ಪ್ರಕರಣಗಳನ್ನು ಕಡಿಮೆ ಮಾಡುತ್ತವೆ ಎಂದು ನ್ಯಾಯಾಲಯವು ನಂಬುತ್ತೆ. ಆಸ್ತಿ ವಹಿವಾಟುಗಳನ್ನು ನೋಂದಣಿಯ ಆಧಾರದ ಮೇಲೆ ಮಾತ್ರ ಮಾಡಲು ಸಾಧ್ಯವಿಲ್ಲ ಎಂದು ನ್ಯಾಯಾಲಯ ಸ್ಪಷ್ಟಪಡಿಸಿದೆ.
ಯಾರಾದರೂ ಆಸ್ತಿ ನೋಂದಣಿಯನ್ನ ಮಾತ್ರ ಹೊಂದಿದ್ರೆ, ಅದನ್ನ ಬೇರೆಯವರು ಆಕ್ರಮಿಸಿಕೊಂಡಿದ್ರೆ ಅಥವಾ ಆ ಆಸ್ತಿಯ ಮೇಲಿನ ಹಕ್ಕುಗಳ ಬಗ್ಗೆ ಯಾವುದೇ ವಿವಾದವಿದ್ರೆ ಮಾಲೀಕತ್ವದ ಹಕ್ಕುಗಳನ್ನು ಪ್ರಶ್ನಿಸಬಹುದು ಎಂದು ನ್ಯಾಯಾಲಯವು ಒತ್ತಿ ಹೇಳಿತು. ಈಗ ನೀವು ಆಸ್ತಿಯನ್ನ ಖರೀದಿಸಿದ್ರೆ ನೀವು ಹೆಚ್ಚು ಜಾಗರೂಕರಾಗಿರಬೇಕು ಮತ್ತು ಆಸ್ತಿಯ ಎಲ್ಲ ಇತರೆ ದಾಖಲೆಗಳನ್ನು ಸೂಕ್ಷ್ಮವಾಗಿ ಪರಿಶೀಲಿಸಬೇಕು ಮತ್ತು ಅವುಗಳನ್ನು ನಿಮ್ಮ ಪರವಾಗಿ ವರ್ಗಾಯಿಸಬೇಕೆಂಬುದು ಈ ನಿರ್ಧಾರದಿಂದ ಸ್ಪಷ್ಟವಾಗಿದೆ. ಯಾರ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತೆ? ಸುಪ್ರೀಂ ಕೋರ್ಟ್ನ ಈ ನಿರ್ಧಾರವು ರಿಯಲ್ ಎಸ್ಟೇಟ್ ವಲಯದಲ್ಲಿ ಮತ್ತು ಇಲ್ಲಿಯವರೆಗೆ ಅನುಸರಿಸಿದ ಕಾನೂನು ಪದ್ಧತಿಗಳಲ್ಲಿ ಬದಲಾವಣೆಗಳನ್ನು ತರಬಹುದು. ಡೆವಲಪರ್ಗಳು, ಖರೀದಿದಾರರು ಮತ್ತು ವಕೀಲರು ಹೆಚ್ಚು ಸ್ಪಷ್ಟವಾಗಿ ವ್ಯಾಖ್ಯಾನಿಸಲಾದ ಕಾನೂನು ಚೌಕಟ್ಟಿನ ಒಳಗೆ ಕೆಲಸ ಮಾಡಬೇಕಾಗತ್ತೆ. ಈ ಸ್ಪಷ್ಟತೆಯು ಆಸ್ತಿ ವಹಿವಾಟುಗಳನ್ನು ಹೆಚ್ಚು ವಿಶ್ವಾಸಾರ್ಹವಾಗಿರುತ್ತೆ. ಇದು ಆಸ್ತಿಗಳ ಬೆಲೆಗಳ ಮೇಲೂ ಪರಿಣಾಮವನ್ನ ಬೀರಬಹುದು, ಏಕೆಂದ್ರೆ ಈಗ ನೋಂದಣಿಗಿಂತ ಕಾನೂನುಬದ್ಧ ಮಾಲೀಕತ್ವವು ಹೆಚ್ಚು ಮುಖ್ಯವಾಗುತ್ತದೆ. ಮಾಲೀಕತ್ವಕ್ಕೆ ಯಾವ ದಾಖಲೆಗಳು ಬೇಕಾಗುತ್ತವೆ? ಮಾರಾಟ ಪತ್ರ. ಇದು ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬರಿಗೆ ಆಸ್ತಿಯ ಮಾಲೀಕತ್ವದ ವರ್ಗಾವಣೆಯಾಗಿ ಕಾರ್ಯನಿರ್ವಹಿಸುವ ದಾಖಲೆ. ಮೊದಲ ಬಾರಿಗೆ ಯಾವುದೇ ಆಸ್ತಿಯನ್ನ ಖರೀದಿಸಲು ಸರಿಯಾದ ಕಾನೂನುಬದ್ಧ ಮಾಲೀಕತ್ವವನ್ನು ಖಚಿತಪಡಿಸಿಕೊಳ್ಳಲು ಮಾರಾಟ ಪತ್ರವು ಒಂದು ಪ್ರಮುಖ ದಾಖಲೆಯಾಗಿದೆ. ಮದರ್ ಡೀಡ್. ಈ ಮದರ್ ಡೀಡ್ ಯಾವುದೇ ಆಸ್ತಿ ವಹಿವಾಟಿನಲ್ಲಿ ಬಹಳ ಮುಖ್ಯವಾದ ಕಾನೂನು ದಾಖಲೆಯಾಗಿದೆ. ಇದು ಆಸ್ತಿಯ ಸಂಪೂರ್ಣ ಮಾಲೀಕತ್ವದ ಇತಿಹಾಸವನ್ನು ಪ್ರತಿಬಿಂಬಿಸುತ್ತದೆ. ಇದು ಆಸ್ತಿಯ ಎಲ್ಲ ವಹಿವಾಟುಗಳ ದಾಖಲೆಗಳನ್ನು ಒಳಗೊಂಡಿವೆ. ನೀವು ಬ್ಯಾಂಕ್ನಿಂದ ಸಾಲವನ್ನು ಪಡೆಯಲು ಬಯಸಿದಾಗ ಈ ದಾಖಲೆಯು ವಿಶೇಷವಾಗಿ ಮುಖ್ಯವಾಗಿದೆ. ಮಾರಾಟ ಮತ್ತು ಖರೀದಿ ಒಪ್ಪಂದ. ಯಾವುದೇ ಆಸ್ತಿಯ ಖರೀದಿಗೆ ಮಾರಾಟ ಮತ್ತು ಖರೀದಿ ಒಪ್ಪಂದವು ಪ್ರಮುಖ ದಾಖಲೆಗಳಲ್ಲಿ ಒಂದು. ಇದು ಖರೀದಿದಾರ ಮತ್ತು ಮಾರಾಟಗಾರರ ನಡುವಿನ ವಹಿವಾಟಿನ ನಿಯಮಗಳು, ವಿವರಗಳನ್ನು ಒಳಗೊಂಡಿವೆ. ಇದು ಆಸ್ತಿಯನ್ನ ಮಾರಾಟ ಮಾಡುವ ಬೆಲೆ ಪಾವತಿ ನಿಯಮಗಳನ್ನು ಒಳಗೊಂಡಿವೆ. ಕಟ್ಟಡ ಅನುಮೋದನೆ ಯೋಜನೆ. ಯಾವುದೇ ಆಸ್ತಿಯಲ್ಲಿ ಮನೆ ನಿರ್ಮಿಸಲು ಮೊದಲು ಸ್ಥಳೀಯ ಪುರಸಭೆ ಅಥವಾ ಪ್ರಾಧಿಕಾರದಿಂದ ಅನುಮೋದನೆಯನ್ನ ಪಡೆಯಬೇಕು. ಇದಕ್ಕಾಗಿ ಈ ದಾಖಲೆಯ ಬಹಳ ಮುಖ್ಯವಾಗಿದೆ. ಸ್ವಾಧೀನ ಪತ್ರ. ಇದು ಕಾನೂನು ದಾಖಲೆಯಾಗಿದ್ದು ಆಸ್ತಿಯ ಮಾಲೀಕತ್ವವನ್ನು ಒಂದು ಪಕ್ಷದಿಂದ ಇನ್ನೊಂದು ಪಕ್ಷಕ್ಕೆ ವರ್ಗಾಯಿಸಲಾಗಿದೆ ಎಂದು ಸಾಬೀತುಪಡಿಸುತ್ತೆ. ಈ ಪತ್ರವನ್ನ ಬಿಲ್ಡರ್ ನೀಡುತ್ತಾರೆ. ಇದರಲ್ಲಿ ಖರೀದಿದಾರರು ನಿರ್ದಿಷ್ಟ ದಿನಾಂಕದಿಂದ ಆಸ್ತಿಯನ್ನ ಸ್ವಾಧೀನಪಡಿಸಿಕೊಳ್ಳಬಹುದೆಂದು ಹೇಳಲಾಗುತ್ತೆ. ಪೂರ್ಣಗೊಂಡ ಪ್ರಮಾಣ ಪತ್ರ. ಇದು ಸ್ಥಳೀಯ ನಿಯಮಗಳ ಪ್ರಕಾರ ಕಟ್ಟಡವನ್ನು ನಿರ್ಮಿಸಲಾಗಿದೆ ಮತ್ತು ಪುರಸಭೆ ಅಥವಾ ಅಭಿವೃದ್ಧಿ ಪ್ರಾಧಿಕಾರದಿಂದ ತಪಾಸಣೆಯಲ್ಲಿ ಉತ್ತೀರ್ಣರಾಗಿದ್ದಾರೆ ಎಂದು ಸಾಬೀತುಪಡಿಸುವಂತಹ ದಾಖಲೆಯಾಗಿದೆ. ಯಾವುದೇ ಪ್ರದೇಶದಲ್ಲಿ ನೀರು, ವಿದ್ಯುತ್ ಮತ್ತು ಒಳಚರಂಡಿಯಂತಹ ಅಗತ್ಯ ಸೌಲಭ್ಯಗಳನ್ನು ಪಡೆಯಲು ಈ ಪ್ರಮಾಣ ಪತ್ರ ಅಗತ್ಯವಿದೆ. ಖಾತೆ ಪ್ರಮಾಣ ಪತ್ರ. ಇದು ಆದಾಯ ಪ್ರಮಾಣ ಪತ್ರವಾಗಿದ್ದು ಇದು ಆಸ್ತಿಯ ವಿವರಗಳನ್ನು ಒಳಗೊಂಡಿವೆ. ಇದು ಆಸ್ತಿಯ ಗಾತ್ರ, ಸ್ಥಳ ಮತ್ತು ಅದನ್ನು ನಿರ್ಮಿಸಲಾದ ಪ್ರದೇಶವನ್ನು ಒಳಗೊಂಡಿವೆ. ಆಸ್ತಿ ತೆರಿಗೆ ಪಾವತಿಸಲು ಈ ದಾಖಲೆ ಅಗತ್ಯ. ಇದು ಹೊರತಾಗಿ ಆಸ್ತಿ ಸಾಲವನ್ನು ತೆಗೆದುಕೊಳ್ಳುವ ಅಗತ್ಯವಿದೆ. ಹಂಚಿಕೆ ಪತ್ರ. ಇದು ಆಸ್ತಿಯನ್ನ ಬುಕ್ ಮಾಡಿದ ನಂತರ ಆಸ್ತಿ ಡೆವಲಪರ್ ಅಥವಾ ಮಾರಾಟಗಾರರಿಂದ ಖರೀದಿದಾರರಿಗೆ ನೀಡಲಾಗಿರುವಂತಹ ಕಾನೂನು ದಾಖಲೆಯಾಗಿದೆ. ನೀವು ಇನ್ನು ನಿರ್ಮಾಣ ನಡೆಸ್ತಾ ಇರೋ ಆಸ್ತಿಯನ್ನ ಖರೀದಿಸುವಾಗ ಇದು ವಿಶೇಷವಾಗಿ ಮುಖ್ಯವಾಗಿದೆ. ಸಾಲ ಬಾಧ್ಯತೆ ಪ್ರಮಾಣ ಪತ್ರ.
ಈ ಪ್ರಮಾಣ ಪತ್ರವು ಆಸ್ತಿಯ ಮೇಲೆ ಯಾವುದೇ ಹೊಣೆಗಾರಿಕೆ ಇಲ್ಲ ಮತ್ತು ಕಾನೂನು ವಿವಾದಗಳಿಂದ ಮುಕ್ತವಾಗಿದೆ ಎಂದು ಸಾಬೀತುಪಡಿಸುತ್ತೆ. ನಿರಪೇಕ್ಷಣಾ ಪ್ರಮಾಣಪತ್ರ. ಇದು ಆಸ್ತಿಯ ಮೇಲಿನ ಸಾಲವನ್ನು ಮರುಪಾವತಿಸಿದ ನಂತರ ಸಾಲ ನೀಡುವ ಬ್ಯಾಂಕಿಗೆ ಈ ಆಸ್ತಿಯ ಮೇಲೆ ಯಾವುದೇ ಹಕ್ಕು ಅಥವಾ ಹಕ್ಕಿಲ್ಲ ಎಂದು ಸಾಬೀತುಪಡಿಸುವಂತಹ ಕಾನೂನು ದಾಖಲೆಯಾಗಿದೆ. ಗುರುತು ಮತ್ತು ವಿಳಾಸದ ಪುರಾವೆ. ನೀವು ಆಸ್ತಿಯನ್ನು ಖರೀದಿಸಿದರೆ ಅದು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಅಥವಾ ಪಾಸ್ಪೋರ್ಟ್ನಂತಹ ಮಾನ್ಯ ಐಡಿಯನ್ನು ಹೊಂದಿದೆ ಎಂದು ನೀವು ಖಚಿತಪಡಿಸಿಕೊಳ್ಬೇಕು. ಇದರ ಹೊರತಾಗಿ ವಿಳಾಸದ ಪುರಾವೆಗಾಗಿ ದಾಖಲೆಗಳನ್ನು ನೀಡಲಾಗುತ್ತೆ. ರೇರಾ ಕಾಯ್ದೆ 2016ರ ಅಡಿಯಲ್ಲಿ ಅನುಸರಣೆ. ರಿಯಲ್ ಎಸ್ಟೇಟ್ ಡೆವಲಪರ್ಗಳು ತಮ್ಮ ಯೋಜನೆಗಳನ್ನು ರೇರಾ ಪ್ರಾಧಿಕಾರದಲ್ಲಿ ನೋಂದಾಯಿಸಿಕೊಳ್ಳಬಹುದು. ನೀವು ಆಸ್ತಿಯನ್ನು ಖರೀದಿಸಿದರೆ ಆಸ್ತಿಯನ್ನು ರೇರಾ ಪ್ರಾಧಿಕಾರದಲ್ಲಿ ನೋಂದಾಯಿಸಿಕೊಳ್ಳಲಾಗಿದೆ ಎಂದು ಖಚಿತಪಡಿಸಿಕೊಳ್ಳಿ. ಪ್ರತಿ ರಾಜ್ಯಕ್ಕೂ ರೇರಾ ಯೋಜನೆಯ ವಿರುದ್ಧ ಸಲ್ಲಿಸಲಾದ ಯಾವುದೇ ದೂರಿನ ಬಗ್ಗೆ ಮಾಹಿತಿಯನ್ನು ನೀಡುತ್ತೆ.
ನೋಡೋದಲ್ಲ ಸ್ನೇಹಿತರೆ, ಈ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋವನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಮಾಹಿತಿ ತಲುಪಲಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಶುಭ ದಿನ.